ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಹಾವೀರ ಆದರ್ಶಗಳು ಅಮೂಲ್ಯವಾದವು. ಭೂ ತೂಕದ ವ್ಯಕ್ತಿ. ನಾವು ಸಹ ಉತ್ತಮ ಸಮಾಜ ಕಟ್ಟಲು ಸಾಧ್ಯ. ಬೋಧನೆಯ ಜೊತೆಗೆ ಆಚರಣೆ ಮಾಡಿದರೆ ಮಹಾತ್ಮರಾಗುತ್ತಾರೆ. ಶಾಂತಿ ಮತ್ತು ಅಹಿಂಸೆ ಬಗ್ಗೆ ಹೆಚ್ಚಾಗಿ ಬೋಧನೆಯನ್ನು ಮಹಾವೀರರು ಮಾಡುತ್ತಿದ್ದರು ಎಂದು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜು ಅವರು ಹೇಳಿದರು. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಗುರುವಾರ ಆಯೋಜಿಸಿದ್ದ ಶ್ರೀ ಭಗವಾನ್ ಮಹಾವೀರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶ್ರೀ ಭಗವಾನ್ ಮಹಾವೀರ ಅವರು ತಮ್ಮ ಉಪದೇಶ ಮತ್ತು ತತ್ವಗಳನ್ನು ಜೈನರಿಗೆ ಮಾತ್ರ ಹೇಳಿಕೊಡಲಿಲ್ಲ. ಸಮಸ್ತ ಮಾನವ ಕಲ್ಯಾಣಕ್ಕಾಗಿ ಉಪದೇಶ ಮತ್ತು ತತ್ವಗಳನ್ನು ಹೇಳಿದ್ದಾರೆ. ಅವರ ತತ್ವಗಳನ್ನು ನಾವೆಲ್ಲರೂ ಪಾಲಿಸಬೇಕು. ಇದರಿಂದ ವಿಶ್ವದಲ್ಲಿ ಶಾಂತಿ ನೆಮ್ಮದಿ ಉಂಟಾಗಲಿದ್ದು, ಅವರು ತೋರಿದ ಸನ್ಮಾರ್ಗದಲ್ಲಿ ನಡೆಯಬೇಕೆಂದರು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದ ವಿ ಎನ್ ಮಲ್ಲಿಕಾರ್ಜುನ ಸ್ವಾಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಎಂ ಡಿ ಸುದರ್ಶನ್, ಮೈಸೂರು ಜೈನ ಸಮಾಜದ ಅಧ್ಯಕ್ಷರಾದ ಶ್ರೀ ಸುನಿಲ್ ಕುಮಾರ್ ಮತ್ತು ಕಾರ್ಯದರ್ಶಿಗಳು ಹಾಗೂ ಜೈನ ಧರ್ಮದ ಅಧ್ಯಕ್ಷರು ಉಪಸ್ಥಿತರಿದ್ದರು.
ಈ ದಿನ ಮೈಸೂರಿನ ಜೈನ ಬಾಂಧವರೆಲ್ಲರೂ ಭಗವಾನ್ ಮಹಾವೀರ ಜ ಜನ್ಮ ಜಯಂತಿ ಮಹೋತ್ಸವವನ್ನು ಅದ್ಧೂರಿಯಿಂದ ಆಚರಿಸುತ್ತಿದ್ದಾರೆ. ಬೆಳಗ್ಗೆ ಆರು ಗಂಟೆಗೆ ಪೂಜಾಭಿಷೇಕಗಳ ಪ್ರಾರಂಭವಾಗಿ ಎಂಟು ಮೂವತ್ತಕ್ಕೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯ ಮೂಲಕ, ಅದರ ಜೊತೆಗೆ ಆ ಜೊತೆಲಿರುವವರಿಗೆ, ಸಾರ್ವಜನಿಕರಿಗೆ ಉಪಹಾರ, ಊಟ, ಸಿಹಿ ತಿಂಡಿಗಳನ್ನು ಹಂಚುತ್ತಾ ತಮ್ಮದೇ ಆದ ರೀತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಈ ಮಹಾವೀರ ಜಯಂತಿಯನ್ನು ಶ್ರಾವಕರು ಆಚರಿಸುತ್ತಿದ್ದಾರೆ. ಎಲ್ಲರೂ ಕಾಮನ್ ಅಲ್ಲ ಅಲ್ಲ ಇನ್ ಈ ವರ್ಷಕ್ಕೆ ಸಂಬಂಧಪಟ್ಟಂತೆ ಪ್ರಪಂಚದ ನೂರೆಂಟು ರಾಷ್ಟ್ರಗಳಲ್ಲಿ ಭಗವಾನ್ ಮಹಾವೀರರ ವಾಣಿಯ ಪಂಚ ನಮಸ್ಕಾರ ಏನಿದೆ ಅದು ನೂರೆಂಟು ರಾಷ್ಟ್ರಗಳಲ್ಲಿ ಏಕಕಾಲಕ್ಕೆ ಭಾರತವೂ ಸೇರಿ ಅದರಲ್ಲೂ ಮೈಸೂರು ನಗರದಲ್ಲಿಯೂ ಸಹ ಈ ಪಂಚ ನಮಸ್ಕಾರ ಪಠಣವು ಪಠಿಸಲಾಯಿತು.
ಎರಡು ಸಾವಿರದ ಆರುನೂರ ಇಪ್ಪತ್ನಾಲ್ಕನೇ ಜನ್ಮ ಜಯಂತಿ.
ಸುಮಾರು ಒಂದು ಗಂಟೆಗಳ ಕಾಲ ಈ ಪಂಚ ನಮಸ್ಕಾರ ಪಠಣವನ್ನು ಪಠಿಸಿದ್ದು, ಇದಕ್ಕೆ ಸಾಕ್ಷಿಯಾಗಿ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಜಿ ಮೋದಿಯವರು ಸಹ ಇದರಲ್ಲಿ ಪಾಲ್ಗೊಂಡಿದ್ದರು. ಇದು ಈ ವರ್ಷದ ವಿಶೇಷ. ಇದು ಮೈಸೂರು ನಗರದ ಮಧ್ಯಭಾಗದಲ್ಲಿರುವ ಟೌನ್ ಹಾಲ್ನಲ್ಲಿ ಈ ಕಾರ್ಯಕ್ರಮ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಮೂವತ್ತರ ತನಕ ನಡೀತು.
ಟೌನ್ ಹಾಲಲ್ಲಿ.
ಬಂದಂಥ ಎಲ್ಲ ಶ್ರಾವಕರಿಗೂ ಉಪಹಾರದ ವ್ಯವಸ್ಥೆಯು ಸಹ ಮಾಡಲಾಗಿತ್ತು. ಕರ್ನಾಟಕ ಸರ್ಕಾರ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಇಂದು ಈ ಕಲಾಮಂದಿರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಭಜನೆ ಇದೆ, ಮತ್ತು ಉಪನ್ಯ ಮಹಾವೀರ ತೀರ್ಥಂಕರರ ಬಗ್ಗೆ ಉಪನ್ಯಾಸ ಇದೆ. ಗಣ್ಯಾತಿ ಗಣ್ಯರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ಜೈನ ಧರ್ಮದ ಉದ್ದೇಯನೇ ಅಹಿಂಸೆ, ಅಹಿಂಸಾ ಪರಮೋ ಧರ್ಮ ಪಾಲನೆ ಮಾಡುವಂಥದ್ದು ಜೈನ ಧರ್ಮದ ವಿಶೇಷ. ಅದರಲ್ಲೂ ಎಲ್ಲ ಭಕ್ತ ವೃಂದದವರು ಮತ್ತು ಎಲ್ಲ ಧರ್ಮದವರಿಗೂ ಸಹ ಸಹಾಯಹಸ್ತ ನೀಡುವ ಚಾಚುವಲ್ಲಿ ಜೈನ ಧರ್ಮ ಮುಂಚೂಣಿಯಲ್ಲಿರ್ತದೆ. ಈ ಇದು ವಿಶೇಷ ಕೂಡ ಹೌದು. ಜೈನ ಧರ್ಮ ಎಲ್ಲಿದೆಯೋ ಅಲ್ಲಿ ಆಚರಣೆ ಕೂಡ ಬಹಳ ವಿಜೃಂಭಿತವಾಗಿರುತ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಮಹಾವೀರ್ ಜಯಂತಿ ಅಹಿಂಸಾ ಧರ್ಮವಾದ್ದರಿಂದ ಎಲ್ಲೂ ಅಹಿಂಸಾ ಧರ್ಮದಲ್ಲೇ ರೀತಿಯಲ್ಲೇ ನಡೆದುಕೊಳ್ಳಿ ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ನನ್ನ ಹೆಸರು ಸುನಿಲ್ ಕುಮಾರ್ ಜೈನ್ ಅಂತ. ನಾನು ದಿಗಂಬರ ಜೈನ ಸಮಾಜದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಅಂತಹ ಸಂದೇಶಗಳನ್ನು ಎಲ್ಲ ಧರ್ಮೀಯರು ಕೂಡ ಭಕ್ತಿ ಭಾವದಿಂದ ಆಚರಣೆ ಮಾಡದ್ದೇ ಆದರೆ ನಾವೆಲ್ಲರೂ ಕೂಡ ಶಾಂತಿಯಿಂದ, ನೆಮ್ಮದಿಯಿಂದ, ಪ್ರೀತಿ ಸೌಹಾರ್ದತೆಯಿಂದ ಬದುಕಲು ಸಾಧ್ಯವಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಹಿಂಸೆ ತಾಂಡವಾಡ್ತಾ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಮಹಾವೀರರ ಸತ್ಯ ಮತ್ತು ಅಹಿಂಸೆ ಅದು ಬಹಳ ಪೂರಕವಾಗಿ ನಿಲ್ಲಬಲ್ಲದು ಅನ್ನುವ ಮಾತನ್ನು ಬಹಳ ಸಂತೋಷದಿಂದ ಹೇಳಬಲ್ಲೆ ನಾನು.
ಧರ್ಮ ಧರ್ಮಗಳಲ್ಲಿ ಐಕ್ಯತೆ ಇಲ್ಲದೆ ಹೋದರೆ ಈ ದೇಶ ನಾಶವಾಗ್ತದೆ, ಈ ಜನ ಸಂಪತ್ತು ಸಮಾಜ ನಾಶವಾಗ್ತದೆ, ಮನಸ್ಸು ಮನಸ್ಸುಗಳು ಒಡೆದು ಹೋಗ್ತದೆ. ಇವತ್ತು ಅಂತಹ ಸನ್ನಿವೇಶವನ್ನು ನಾವು ಕಾಣ್ತಾ ಇದ್ದೇವೆ. ಯಾಕೆ ಮನಸ್ಸುಗಳು ಒಡೆದು ಹೋಗ್ತಾ ಇದ್ದಾವೆ, ದ್ವೇಷ ಅಸೂಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ, ಮಹಾವೀರರ ಸಂದೇಶವನ್ನಾಗಲಿ, ಬುದ್ಧನ ಸಂದೇಶವನ್ನಾಗಲಿ, ಬಸವಾದಿ ಶರಣರ ಸಂದೇಶವನ್ನಾಗಲಿ, ಸ್ವಾಮಿ ವಿವೇಕಾನಂದರ ಸಂದೇಶವನ್ನಾಗಲಿ ಯಾರು ಕೂಡ ಪಾಲಿಸ್ತಾ ಇಲ್ಲ. ಜಯಂತಿಗಳನ್ನು ಮಾತ್ರ ನಾವು ಶಿಸ್ತುಬದ್ಧವಾಗಿ ನಾವು ಮಾಡ್ತೇವೆ. ಆದರೆ ತತ್ವ ಆಚರಣೆಯಲ್ಲಿ ನಾವು ನಿಜವಾಗ್ಲೂ ಕೂಡ ಸೋತಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತು ನಾವು ಯೋಚನೆ ಮಾಡೋದಾದ್ರೆ, ಯಾಕೆ ಮಹಾತ್ಮರ ಮಹಾನುಭಾವರ ತತ್ವ ಸಿದ್ಧಾಂತವನ್ನ ಅನುಸರಿಸುವಲ್ಲಿ ಜನ ಹಿಂದೆ ಸರಿತಾ ಇದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಹಣದ ವ್ಯಾಮೋಹ, ಅಧಿಕಾರದ ವ್ಯಾಮೋಹ, ಯೌವನದ ವ್ಯಾಮೋಹ, ಅಧಿಕಾರ ಅಂತಸ್ತಿನ ವ್ಯಾಮೋಹವಿದ್ದರಿಂದಲೇ ಇವತ್ತು ಮಹಾತ್ಮರ ಹಿರಿಯರ ಆದರ್ಶವನ್ನ, ಚಿಂತನೆಗಳನ್ನ ಅನುಸರಿಸುವುದಕ್ಕೆ ಆಗ್ತಾ ಇಲ್ವೇನೋ ಅಂತ ಅನಿಸ್ತದೆ. ಮಹಾವೀರರು ಗೌತಮ ಬುದ್ಧನಿಗಿಂತ ಹಿರಿಯರು, ಬೌದ್ಧ ಧರ್ಮಕ್ಕಿಂತ ಪ್ರಾಚೀನವಾಗಿರ್ತಕ್ಕಂಥ ಧರ್ಮ. ಅದು ನೀವೆಲ್ಲ ಯೋಚನೆ ಮಾಡಬಹುದು. ಆದ್ರೂ ಕೂಡ ಬೌದ್ಧ ಧರ್ಮದ ಹಾಗೆ ಯಾಕೆ ಪ್ರಚಾರ ಆಗಿಲ್ಲ ವಿಶ್ವಕ್ಕೆ ಅಂದ್ರೆ, ಆಗಿಲ್ಲ ಅಂತಲ್ಲ, ಆಗ್ತಾ ಇದೆ, ಆಗಿದೆ. ಅಂದ್ರೆ ಇಲ್ಲಿ ಇಲ್ಲಿನ ವ್ರತಗಳು, ಆಚರಣೆಗಳು, ಅದನ್ನ ಆಚರಿಸಬೇಕು, ಆ ದಿಕ್ಕಿನಲ್ಲಿ ಯಶಸ್ವಿಯನ್ನ ಕಾಣಬೇಕು ಅಂತ ಹೇಳಿದ್ರೆ ತುಂಬಾ ಶ್ರಮ ಪಡಬೇಕಾಗ್ತದೆ, ತುಂಬಾ ಶ್ರಮ ಪಡಬೇಕಾಗ್ತದೆ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಧರ್ಮ ಆಚರಣೆಯಲ್ಲಿ, ತತ್ವ ಪರಿಪಾಲನೆಯಲ್ಲಿ ಇಲ್ಲ.
ತತ್ವ ಪರಿಪಾಲನೆಯಲ್ಲಿ ಧರ್ಮಗಳು ನಡೀತಾ ಇದೆ. ಹೆಸರಿಗೆ ಮಾತ್ರ ಧರ್ಮಗಳು ನಾವು ಹೆಸರನ್ನು ಹೇಳ್ತೇವೆ ಹೊರತು ಇಂಥ ಧರ್ಮದಲ್ಲಿ ಹುಟ್ಟಿದ್ದೋ, ಇಂಥ ಧರ್ಮದಲ್ಲಿ ನಮ್ಮ ಜನನ, ಇಂಥ ಧರ್ಮೀಯರು ನಾವು ಅಂತ ಹೇಳ್ಕೊಟ್ಟಿವಿ ಹೊರತು ಆ ಧರ್ಮದ ತತ್ವ ಸಿದ್ಧಾಂತಗಳನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ದನ್ನ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಆ ಕಡೆ ನಾವು ಯೋಚನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ನಾನು ಅದು ಕೂಡ ಹೇಳ್ತೇನೆ. ವ್ಯಕ್ತಿ ವಿಕಾಸನದ ವಿಕಸನದ ಪರಮ ಗುರಿಯೇ ಜೈನ ಧರ್ಮದ ಮೂಲ ಆಶಯ. ಬಹಳ ಮುಖ್ಯವಾದ, ಬರೀ ಪಾಯಿಂಟ್ಸ್ ಮಾತ್ರ ಹೇಳ್ತೀನಿ, ಯಾಕಂದ್ರೆ ಹೆಚ್ಚಿಗೆ ಮಾತನಾಡೋಕೆ ಹೋಗಲ್ಲ ನಾನು. ಬರೀ ಪಾಯಿಂಟ್ಸ್ ಮಾತ್ರ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ವ್ಯಕ್ತಿ ವಿಕಾಸ ಅಂತಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ವ್ಯಕ್ತಿ ವ್ಯಕ್ತಿತ್ವದ ಕಡೆಗೆ, ವ್ಯಕ್ತಿ ಆಧ್ಯಾತ್ಮದ ಕಡೆಗೆ, ವ್ಯಕ್ತಿ ಅಹಿಂಸೋ ಪರಮೋ ಧರ್ಮ ಅನ್ನುವ ತತ್ವ ಸಿದ್ಧಾಂತದ ಕಡೆಗೆ, ವ್ಯಕ್ತಿ ಪರಧರ್ಮದ ಪರಸಹಿಷ್ಣುತೆಯ ಕಡೆಗೆ, ವ್ಯಕ್ತಿ ನಿಸ್ವಾರ್ಥದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗ್ತಕ್ಕಂತಹ ಧರ್ಮ ಈ ನೆಲದಲ್ಲಿ ಭೂಮಿನಲ್ಲಿ ಯಾವ್ದಾದ್ರು ಒಂದು ಶ್ರೇಷ್ಠವಾದ ಧರ್ಮ ಇದೆ ಅಂತ ಹೇಳಿದ್ರೆ ಅದು ಜೈನ ಧರ್ಮ.
ಈ ಸಲ ನಾವು ನಮ್ಮ ಮಹಾವೀರ ಜಯಂತಿಯನ್ನ ಈ ಹಿಂದಿನ ಎಲ್ಲ ವರ್ಷಗಳಲ್ಲಿ ಏನೆಲ್ಲ ಆಚರಣೆ ಆಗಿತ್ತು ಅದೆಲ್ಲದಕ್ಕಿಂತ ವಿಭಿನ್ನವಾಗಿ, ವಿಶೇಷವಾಗಿ ಮತ್ತು ಅಷ್ಟೇ ಅದ್ದೂರಿಯಾಗಿ ಎಲ್ಲರನ್ನ ಸಂಘಟಿತರಾಗಿ ನಾವು ಮಾಡಬೇಕು ಅಂತ ಬಹಳಷ್ಟು ಶ್ರಮ ಪಟ್ಟಿದ್ವಿ. ಅದು ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೂ ಸಹ ಗೊತ್ತಿದೆ. ಆ ಮೀಟಿಂಗ್ನಲ್ಲಿ ಕೆಲವರು ತಾವುಗಳು ಬಂದಿದ್ರೆ ಆ ಸಭೆಯ ಅಧ್ಯಕ್ಷತೆಯನ್ನು ನಾನೇ ವಹಿಸಿದ್ದೆ. ನಮ್ಮ ಜಿಲ್ಲಾಡಳಿತದ ಪರವಾಗಿ ನಾವು ಎಲ್ಲ ಸಪೋರ್ಟ್ ಅನ್ನ ಕೊಟ್ಟಿದ್ವಿ. ಆದ್ರೆ ಜನಸಂಖ್ಯೆಯಲ್ಲಿ ಕಡಿಮೆ ಇರಬಹುದು, ಆದ್ರೆ ಇಲ್ಲಿಂದ ಹೊರಗಡೆ ಅದು ಇನ್ನೂ ಅದ್ದೂರಿಯಾಗಿ ತಾವು ಮಾಡ್ತಾ ಇರ್ತಾರೆ. ಆದ್ರೆ ನನ್ನ ಒಂದು ಕಳಕಳಿ ಏನು ಅಂತ ಹೇಳಿದ್ರೆ, ಎಲ್ಲ ಜೈನ ಸಮುದಾಯದವರು ನೀವು ಒಗ್ಗಟ್ಟಾಗಿ ಮುಂದಿನ ವರ್ಷ ಇದೇ ಮಹಾವೀರ ಜಯಂತಿಯನ್ನು ಇಲ್ಲಿ ಆಚರಣೆ ಮಾಡಿದಾಗ ಈ ಸಮಾರಂಭ ಏನು ಇದೆ ಇದು ಕಿಕ್ಕಿರಿದು ತುಂಬಿರಬೇಕು ಮತ್ತು ಎಲ್ಲರೂ ಸಹ ಒಗ್ಗಟ್ಟಾಗಿ ಒಂದೇ ಕಡೆಯಲ್ಲಿ ಆಚರಣೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಸಿಗುತ್ತೆ ಅಂತ ನಾನು ವೈಯಕ್ತಿಕವಾಗಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ಮತ್ತು ಇದಕ್ಕೆ ಜಿಲ್ಲಾಡಳಿತದ ಪರವಾಗಿ ನಾವಂತೂ ತಯಾರಿದ್ದೇವೆ. ನಾನು ಈ ವರ್ಷನೇ ಅದನ್ನ ಮಾಡಬೇಕು ಅಂತ ತುಂಬಾ ಹಪ ಹಪತನ ಇತ್ತು. ಸೊ ನಾವಂತೂ ಎಫರ್ಟ್ ಹಾಕಿದ್ವು, ಬಟ್ ಏನೋ ಅದು ಅನಿವಾರ್ಯ ಕಾರಣದಿಂದ ಅದನ್ನು ಮಾಡಬಾರ್ದು ಅಂತಿಲ್ಲ, ಬಟ್ ಏನೋ ಅನಿವಾರ್ಯ ಕಾರಣದಿಂದ ಅದಾಗಿಲ್ಲ. ಆದ್ರೆ ಮುಂದಿನ ವರ್ಷ ಅದು ಆಗಲಿ ಅಂತ ನಾನು ಈ ವರ್ಷನೇ ತಮಗೆ ಅಪೀಲ್ ಮಾಡ್ತಾ ಇದ್ದೇನೆ. ಅದನ್ನು ದಯಮಾಡಿ ನೀವೆಲ್ಲರೂ ಸಹ ಸಂಘಟಿತರಾಗಿ ಮಾಡಿ ಅಂತ ಹೇಳ್ತಾ, ಮಹಾವೀರ ಜಯಂತಿಯ ಬಗ್ಗೆ ನಾನು ಹೇಳೋದೇನೂ ಇಲ್ಲ, ನಾನು ಮುಂಚಿತವಾಗಿ ಹೇಳಿದ್ದೇನೆ. ಈ ಸಮಾರಂಭದ ಒಳಗಡೆ ಏನು ಕೂತಿದ್ದೀರಾ ನೀವೆಲ್ಲರೂ ಸಹ ಮಹಾವೀರರನ್ನೇ ಅನುಸರಿಸ್ತಕ್ಕಂಥ ಜೈನ ಸಮುದಾಯದವರೇ ಆಗಿದ್ದು, ನಾನು ಜೈನ ಸಮುದಾಯದ ಹೊರಗಡೆ ಇದ್ರೂ ಸಹ ಅವರ ಆದರ್ಶಗಳನ್ನ, ಅವರ ತತ್ವ ಸಿದ್ಧಾಂತಗಳನ್ನ ಅಳವಡಿಸಿಕೊಂಡು ಅದು ಬಹಳ ಅಮೂಲ್ಯವಾದದ್ದು ಅಂತ ಭಾವಿಸೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಬಂದು ತಮ್ಮೆದುರು ನಿಂತು ಮಾತನಾಡಲಿಕ್ಕೆ ನಿಂತಿದ್ದೇನೆ. ಮಹಾವೀರರು ಯಾಕೆ ಅಷ್ಟು ಆದರ್ಶಪ್ರಾಯರಾಗ್ತಾರೆ ಅಂತ ಹೇಳೋದೇ ಆದ್ರೆ, ಕ್ರಿಸ್ತ ಪೂರ್ವ ಆರನೇ ಶತಮಾನದಿಂದ ಇಲ್ಲಿಯವರೆಗೆ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಮಾತಾಡ್ತೇವೆ, ಅವರ ಜೀವನದ ಬಗ್ಗೆ ಮಾತಾಡ್ತೇವೆ. ಅದು ಕೇವಲ ಏನು, ಈ ಸಮಾರಂಭದಲ್ಲಿ ಏನ್ ನಾವೆಲ್ಲ ಕೂತಿದ್ದೀವಿ, ನಮಗಿಂತ ವಯಸ್ಸಿನಲ್ಲಿ ಚಿಕ್ಕ ವಯಸ್ಸಿಗೆ ಅವರು ತೀರೋದು, ಅದು ವಿಶೇಷ. ನೋಡಿ, ಒಬ್ಬ ವ್ಯಕ್ತಿ ತನ್ನ ಮೂವತ್ತು ಮೂವತ್ತರನೇ ಆಸುಪಾಸಿನಲ್ಲಿ ತೀರೋಗ್ತಾರೆ. ಆದ್ರೆ ಅವರು ಸತ್ತ ಮೇಲೂ ಸಹ ನಾವು ಒಂದು ಮೂರು ಸಾವಿರ ಎರಡು ಸಾವಿರ ವರ್ಷಗಳಷ್ಟು ಕಾಲ ಅವರು ನೆನೆಸ್ಕೋತೀವಿ ಅಂತ ಹೇಳಿದ್ರೆ, ಅವರು ಬದುಕಿದ್ದಂತ ಕಾಲಘಟ್ಟ ಯಾವುದು, ಅವರು ಏನೆಲ್ಲ ಸವಾಲುಗಳನ್ನ ಅವಾಗ ಎದುರಿಸಿದ್ರು, ನಮ್ಗೆ ಅವರು ಏನು ಆದರ್ಶಪ್ರಾಯವಾದ ಜೀವನವನ್ನ ಕಟ್ಕೊಟ್ರು, ನಮ್ಗೆ ಏನು ಆದರ್ಶವಾಗಿ ಬಾಳಿ ಅಂತ ಅವರು ಹೇಳಿದ್ರು, ಇದೆಲ್ಲವನ್ನೂ ಸಹ ನಾವು ಪಟ್ಟಿ ಹಾಕಿದಾಗ ಮಹಾವೀರರು ಈ ಭೂಮಿ ತೂಕದ ವ್ಯಕ್ತಿ ಅಂತ ನಾನಾದ್ರೂ ಭಾವಿಸ್ತೇನೆ. ಸೊ ಅವರ ಆದರ್ಶಗಳು, ತತ್ವ, ಸಿದ್ಧಾಂತಗಳು ನಾವೆಲ್ಲರೂ ಮೈಗೂಡಿಸಿಕೊಂಡಾಗ ನಾವು ಸಹ ಉತ್ತಮ ವ್ಯಕ್ತಿಗಳಾಗಲಿಕ್ಕೆ, ಉತ್ತಮ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಆಶಿಸ್ತೇನೆ. ಅದೇ ರೀತಿಯಲ್ಲಿ ಶಾಂತಿ ಮತ್ತು ಅಹಿಂಸೆ ಬಗ್ಗೆ ಅವರು ಬೋಧನೆಯನ್ನ ಮಾಡಿದರು. ಆದ್ರೆ ಒಂದು ತಿಳ್ಕೊಳ್ಳಿ, ಎಲ್ಲ ಮಹನೀಯರು ಎಲ್ಲರೂ ಸಹ ಈಗ ನನ್ನನ್ನು ಒಳಗೊಂಡಂತೆ ನಾವೆಲ್ಲರೂ ಸಹ ಬೋಧನೆಯನ್ನ ಮಾಡ್ತೀವಿ. ಆದ್ರೆ ಬೋಧನೆಯ ಜೊತೆಗೆ ಅದರ ಆಚರಣೆಯನ್ನ ಮಾಡ್ತಾರಲ್ಲ, ಅವರು ಮಹನೀಯರಾಗ್ತಾರೆ. ನಾವು ಯಾವಾಗ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ನಾನು ಇಲ್ಲಿ ಭಾಷಣ ಮಾಡಿ ನಾನು ಹೊರಗಡೆ ಹೋಗಿ ಪ್ರಾಣಿ ಹಿಂಸೆ ಮಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಮಹಾವೀರರು ಆ ಥರದ ವ್ಯಕ್ತಿ ಅಲ್ಲ. ಅವರು ಏನನ್ನ ತಾವು ಬೋಧನೆಯನ್ನ ಮಾಡಿದ್ರು ಅದನ್ನ ಅವರ ಜೀವನದಲ್ಲೇ ಅಳವಡಿಸಿಕೊಂಡು ಅವರು ಕೊನೆಯ ತನಕ ಅದನ್ನ ಆಚರಣೆ ಮಾಡಿದ್ರು. ನನಗೆ ಇವತ್ತಿಗೂ ಸಹ ಜೈನ ಸಮುದಾಯದಲ್ಲಿ ನನಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ತುಂಬಾ ಜನ ಒಳ್ಳೆ ಸ್ನೇಹಿತರಿದ್ದಾರೆ. ಅವರೆಲ್ಲರನ್ನ ನೋಡಿದಾಗ ನನಗೆ ಒಂದ್ ಅನ್ಸೋದಂದ್ರೆ, ಅವರು ಯಾರಿಗೂ ಕೆಟ್ಟದನ್ನ ಬಯಸಲ್ಲ, ಜೊತೆಗೆ ಪ್ರಾಣಿ ಹಿಂಸೆ ಮಾಡಲ್ಲ. ಅವರ ಫುಡ್ ಅಷ್ಟೇನೆ, ಅವರ ಏನು ಜೈನ್ ಫುಡ್ ಅಂತ ನಾವೇನ್ ಹೇಳ್ತೇವೆ, ಬಹಳ ಸಾತ್ವಿಕವಾದ ಆಹಾರವನ್ನು ತಿಂತಾರೆ. ಹಾಗಂತ ಹೇಳಿ ಅವರೇನು ಅಷ್ಟೇನು ಮೈಲ್ಡ್ ಅಂತನೂ ಅಲ್ಲ. ವ್ಯಾವಹಾರಿಕತನದಲ್ಲಿ ಅವರಷ್ಟು ಬುದ್ಧಿವಂತರು, ಅವರಷ್ಟು ಚುರುಕುತನ ಇರೋರು, ಅವರಷ್ಟು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಸ್ಪರ್ಧೆಯನ್ನ ಒಡ್ತಕ್ಕಂಥವ್ರು ಯಾರೂ ಇಲ್ಲ. ಅಂದ್ರೆ ಇದೆಲ್ಲ ನೋಡಿ, ಒಳ್ಳೆಯ ಅಂಶಗಳನ್ನ ಮೈಗೂಡಿಸ್ತಕ್ಕಂಥ ಒಂದು ಧರ್ಮ ಅಂತ ಹೇಳಿದ್ರೆ ಅದು ಜೈನ ಧರ್ಮ ಅಂತ ನಾನು ಭಾವಿಸ್ತೇನೆ. ಎಲ್ಲ ಜೈನ ಪರಂಪರೆಯನ್ನ ಯಾರು ಫಾಲೋ ಮಾಡ್ತಾ ಇದ್ದೀರಾ, ಯಾರು ಜೈನಿಸ್ಟ್ ಇದ್ದೀರಾ, ನಿಮ್ಮೆಲ್ಲರಿಗೂ ಸಹ ನಾನು ಶುಭಾಶಯಗಳನ್ನ ಕೋರ್ತಾ, ಎಲ್ಲ ಧರ್ಮಗಳು ಹೇಳೋದು ಒಂದೇನೆ. ಅದು ಹಿಂದೂ ಧರ್ಮ ಇರಲಿ, ಕ್ರೈಸ್ತ ಧರ್ಮ ಇರಲಿ, ಜೈನ, ಬುದ್ಧಿಸಂ, ಪಾರ್ಸಿ, ಸಿಖ್ ಏನೇ ಇರಲಿ, ಅವ್ರು ಹೇಳೋದು ಒಂದೇನೆ, ಮಾನವ ಕುಲ ಚೆನ್ನಾಗಿರ್ಬೇಕು, ನಾವೆಲ್ಲರೂ ಸಹ ಒಂದಾಗಿ ಇರಬೇಕು, ಶಾಂತಿ, ಅಹಿಂಸೆ ಇವುಗಳನ್ನ ನಾವು ಮೈಗೂಡಿಸ್ಕೋಬೇಕು ಅಂತ ಹೇಳ್ತಾರೆ. ಅದೆಲ್ಲದರ ಪ್ರತೀಕವಾಗಿ ಇವತ್ತು ಮಹಾವೀರ ಜಯಂತಿಯಲ್ಲಿ ನಾವು ಅವರನ್ನೆಲ್ಲ ನೆನೆಸ್ಕೊಳ್ತಾ ತೀರ್ಥಂಕರರುಗಳ ಪ್ರತೀಕವಾಗಿ ಇವತ್ತು ನಾವು ಆಚರಣೆ ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಸಹ ತೀರ್ಥಂಕರರ ಬಗ್ಗೆ ತುಂಬಾನೇ ಗೊತ್ತಿದೆ.
ಆ ಎಲ್ಲ ತೀರ್ಥಂಕರರನ್ನು ಸಹ ನಾವು ಮಹಾವೀರರಲ್ಲಿ ಕಾಣ್ತಾ ಅವರಿಗೂ ಸಹ ನಾವು ಗೌರವವನ್ನ ಸಲ್ಲಿಸಬೇಕಾದ ನಮ್ಮ ಕರ್ತವ್ಯ. ಅದನ್ನ ಮಾಡ್ತಾ ಮತ್ತೆ ಮಹಾವೀರರು ಏನು ಹುಟ್ಟಿದಾಗಲೇ ಏನು ಅವರು ಬಡವರಲ್ಲ, ಅವರು ಸಿರಿವಂತ ಕುಟುಂಬದಲ್ಲಿ ಜನಿಸಿದ್ರು ಸಹ ಬೆಳೀತಾ ಬೆಳೀತಾ ಅವ್ರಿಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ, ಜಗತ್ತು ಏನು ಅಂತ ಗೊತ್ತಾಗುತ್ತೆ, ನಾವು ಏನ್ ಬದುಕ್ತಾ ಇದ್ದೀವಿ, ನಮ್ಮ ಹುಟ್ಟಿನ ಮೂಲ ಏನು, ನಮ್ಮ ಜನ್ಮಕ್ಕೆ ಕಾರಣ ಏನು, ಜಗತ್ತಿನ ವಿನ್ಯಾಸ ಹೇಗಿದೆ, ನಾವು ಏನನ್ನ ಬದುಕಿ ಹೇಗೆ ಜೀವನ ಮಾಡಿದ್ರೆ ನಾವು ಸಾರ್ಥಕತೆ ಪಡಿತೀವಿ ಅನ್ನೋದು ಅವರ ಮೂವತ್ತನೇ ವಯಸ್ಸಿಗೆ ಗೊತ್ತಾಗುತ್ತೆ. ಅಂದ್ರೆ ಅವರ ಒಂದು ಜ್ಞಾನದ ದೀಕ್ಷೆ ಹೇಗಿತ್ತು ಅಂತ ನಾವು ಮಾಡಬೇಕು, ಹೇಗೆ ಅವರು ತಪಶ್ಶಕ್ತಿಯನ್ನ ಪಡೆದಿದ್ರು ಅಂತ ನಾವು ಗ್ರಹಿಸಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ನಮ್ಮ ಮಹಾವೀರರ ಎಲ್ಲ ಆದರ್ಶಗಳು ತಮಗೆ ಹೇಗೆ ಜೀವನದಲ್ಲಿ ಅಳವಡಿಕೆಯಾಗಿದೆ, ತಮ್ಮ ಮಕ್ಕಳಿಗೂ ಸಹ ತಾವು ಹೇಳ್ಕೊಡಿ, ತಮ್ಮ ಸುತ್ತಮುತ್ತ ಅಕ್ಕಪಕ್ಕ ಮನೆಯವರು ಇದ್ರೆ ಅವ್ರಿಗೂ ಸಹ ಅದನ್ನ ಗೈಡ್ ಮಾಡಿ. ಎಲ್ಲದಕ್ಕಿಂತ ಮುಖ್ಯ ಅಂತ ಹೇಳಿದ್ರೆ ಅಹಿಂಸೆ. ನಾವು ಯಾರಿಗೂ ಸಹ ಹಿಂಸೆ ಕೊಡಬಾರ್ದು ಅಂತ ಒಂದು ಥಾಟ್ ಇದೆಯಲ್ಲ, ಒಂದು ತತ್ವ ಇದೆಯಲ್ಲ, ಅದು ಎಲ್ಲ ನಾವು ಉಳಿದದ್ದೆಲ್ಲ ಏನೆಲ್ಲ ಹೇಳ್ತೀವಲ್ಲ, ಹೇಗೆ ನಾವು ಬೇರೆ ಎಲ್ಲ ಹೆಣ್ಮಕ್ಳನ್ನ ನಾವು ತಾಯಿ ಅಂತ ಕರಿತೀವಿ, ಆದ್ರೆ ನಮ್ಮ ತಾಯಿ ನಮ್ಮ ಕಣ್ಮುಂದೆ ಬಂದಾಗ ಉಳಿದ ಎಲ್ಲ ಹೆಣ್ಮಕ್ಳನ್ನ ನಾವು ತಾಯಿ ಅಂತ ಹೇಳಲ್ಲ, ನಮ್ಮ ತಾಯಿ ನಮ್ಮ ತಾಯಿ. ಹಾಗೆ ಬೇರೆ ಯಾವುದೇ ಒಂದು ಸಿದ್ಧಾಂತಗಳು, ತತ್ವಗಳು ಎಲ್ಲ ಆಯಾ ತತ್ವ ಸಿದ್ಧಾಂತಗಳನ್ನ ಅದು ನೋಡಿದಾಗ ನಮ್ಗೆ ಚೆನ್ನಾಗಿ ಅನ್ಸುತ್ತೆ. ಆದ್ರೆ ಎಲ್ಲ ತತ್ವಗಳನ್ನ ನಾವು ಕೂಡಿಸಿದಾಗ ನಮ್ಗೆ ಅದರಲ್ಲಿ ಒಂದು ವಜ್ರದ ರೀತಿಯಲ್ಲಿ ಕಾಣೋದು ಅಂದ್ರೆ ಆ ತತ್ವ ಅಹಿಂಸೆ. ನಾವು ಯಾರೂ ಸಹ ಅಹಿಂಸೆಯನ್ನ ಮಾಡಬಾರ್ದು.